ಆಗಿ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತರಿಗೆ ಟಿ ವಿ ಮೀಡಿಯಾ ವ್ಯಕ್ತರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೆ ನನ್ನ ನಿರ್ಮಾಪಕರಿಗೆ ನನ್ನ ನಮಸ್ಕಾರಗಳು ನನ್ನ ಸಹ ನಟರಿಗೆ ನನ್ನ ಸಹ ನಟಿಗೆ ನನ್ನ ನಿರ್ದೇಶಕರಿಗೆ ಹಾಗೂ ನಿಮಗೆ ಎಲ್ಲರಿಗೂ ನಮಸ್ಕಾರ ಆಗಲೇ ಕಂಟೆಂಟ್ ರಿವಿಲ್ ಟ್ರೈಲರ್ನಲ್ಲಿ ಆದಷ್ಟು ಸಿನಿಮಾ ಬಗ್ಗೆ ಹೇಳಿದ್ದೆ ಇವತ್ತು ನಾವು ಆ್ಯಕ್ಚುಲಿ ನಿರ್ಮಾಪಕರಿಗೆ ಗೊತ್ತಿರಲಿಲ್ಲ ಅವರೇ ಲಾಂಚ್ ಮಾಡ್ತಾರೆ ಟ್ರೈಲರ್ ಅಂದ್ಬಿಟ್ಟು ಅದು ನಾನು ನಮ್ಮ ನಿರ್ದೇಶಕರು ಪ್ಲ್ಯಾನ್ ಮಾಡಿದ್ದು ಏಕೆಂದರೆ ಒಬ್ಬ ನಿರ್ಮಾಪಕ ಅನ್ನದಾತ ಸೊ ನಮಗೆ ಈ ಸಿನಿಮಾ ಕೊಟ್ಟಂಥ ಅನ್ನದಾತರು ಆರು ಜನ ಸೊ ಅದಕ್ಕೆ ಅವ್ರ ಕೈಲಿ ನಮ್ಮ ಟ್ರೈಲರ್ನ ಲಾಂಚ್ ಮಾಡಬೇಕು ಅನ್ನೋದು ನಮ್ಮ ಆಸೆ ಇತ್ತು ಸೊ ಹಾಗೆ ಇವತ್ತು ಅವರ ಒಂದು ಕೈಯಿಂದ ನಾವು ಟ್ರೈಲರ್ನ ಲಾಂಚ್ ಮಾಡಿದ್ದೀವಿ ಆಮೇಲೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ರಂಜಿನಿ ಹೇಳಿದಂಗೆ ಛೇ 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 ಹಲೋ ಹಾ ಎಲ್ಲರೂ ಅನ್ಕೊತಾರೆ ಇದೊಂದು ಟ್ರೈಲರ್ ಇದೊಂದು ಥ್ರಿಲ್ಲರ್ ಇದೊಂದು ಹಾರರ್ ಅಂತ एक्चुअली ನೋಡಕೋದ್ರೆ ಇದೊಂದು ಪಕ್ಕಾ ಸೆಂಟಿಮೆಂಟ್ಸ್ ಸಿನಿಮಾ ಥ್ರಿಲ್ಲರ್ ಇದೆ ಹಾರರ್ ಇದೆ ಅದ್ರ ಜೊತೆಗೆ ತುಂಬಾ ಸೆಂಟಿಮೆಂಟಲ್ ಆ ನೀವೆಲ್ಲ ನೋಡಿದವಾಗೇ ತಾಯಿ ಬಗ್ಗೆ ಒಂದು ಸಾಂಗ್ ಮಾಡಿದ್ದಾರೆ ಸಭಿ ಕೋಕಿಲ ಅವರು ಸಾಧು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ ನನ್ನ ಮೊದಲನೇ ಸಿನಿಮಾಗೆ ಅವರು ನಾನು ಅವರು ನನಗೆ ಮ್ಯೂಸಿಕ್ ಕೊಟ್ಟಿದ್ದು ಡೆಡ್ಲಿ ಸೋಮ ಆ ಸಿನಿಮಾ ನೀವೆಲ್ಲ ನೋಡಿದ್ದೀರ ಅದರಲ್ಲಿ ಹೇಗೆ ಆ ಮ್ಯೂಸಿಕ್ ಇಂಪ್ಯಾಕ್ಟ್ ಇತ್ತು ಅಂತ ಪ್ರತಿಯೊಬ್ಬರು ಗೊತ್ತು ನಾನು ಅದರಲ್ಲಿ ಆ್ಯಕ್ಚುಲಿ ಆ್ಯಕ್ಟೇ ಮಾಡಲಿಲ್ಲ ಆ ಪಿಕ್ಚರ್ಲ್ಲಿ ಅವ್ರು ಮ್ಯೂಸಿಕಿಂದ ಇರ್ತಿದ್ರು ಹಾಗೆ ಡೆಡ್ಲಿ ಟೂನು ಅಷ್ಟೇ ನಾನೇನು ಆ್ಯಕ್ಟ್ ಮಾಡಲಿಲ್ಲ ಮ್ಯೂಸಿಕಿಂದ ರಿಫ್ಟ್ ಮಾಡೋದು ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ನನ್ನ ಮೋಸ್ಟ್ ಫೇವ್ರೇಟ್ ಸಿನಿಮಾ ಎದೆಗಾರಿಕೆ ಅದರಲ್ಲಿ ಕೊಟ್ಟಂಥ ಸಾಂಗು ಇವತ್ತಿಗೂ ನನಗೆ ಎಲ್ಲೇ ಹೋದರೂ ಅದೊಂದೇ ಸಾಂಗ್ ಪ್ಲೇ ಮಾಡ್ತಾರೆ ನೀನೊಂದು ಒಂದು ಮೂವಿಯಾದ ಮೌನ ಅಂತ ಸೊ ಹಾಗೆ ನನ್ನ ಸಿನಿಮಾದಲ್ಲಿ ನನ್ನ ನನಗೆ ತುಂಬ ಇಷ್ಟ ಆಗಿರುವಂಥ ಸಿನಿಮಾಗಳು ನನ್ನ ಪ್ರೇಕ್ಷಕರಿಗೆ ಇಷ್ಟ ಆಗಿರುವಂಥ ಸಿನಿಮಾಗಳಲ್ಲಿ ಮುಖ್ಯ ಪಾತ್ರ ನಿರ್ವಹಿಸಿರೋರು ಸಾಧು ಸಾಧುಕೋಟ್ಲ ಸರ್ ಸೊ ಹಾಗೆ ಇವತ್ತು ನಾವು ಡಿಸೈಡ್ ಮಾಡ್ಬೇಕಾದ್ರೆ ಸಿನಿಮಾ ಯಾರು ಇದಕ್ಕೆ ಮ್ಯೂಸಿಕ್ ಮಾಡೋದಕ್ಕೆ ಚೆನ್ನಾಗಿದೆ ಅಂದ ತಕ್ಷಣ ನನಗೆ ಬಂದಿದ್ದು ಒಂದೇ ಒಂದು ನಿಸ್ತೃತಲೇ ಇರೋದು ಸಾಧು ಕೋಟ್ಲ ಸರ್ ಸೊ ಹಾಗೆ ನಾವೆಲ್ಲ ಅವ್ರನ್ನ ಹೋಗಿ ಕೇಳ್ಕೊಂಡಿದ್ದಕ್ಕೆ ಇವತ್ತು ಬರಬೇಕಾಗಿತ್ತು ಬಟ್ ಅವರು ಫೈನಲ್ ಮಿಕ್ಸಲ್ಲಿ ಬ್ಯುಸಿ ಇದ್ದಾರೆ ಸೊ ಹಾಗಾಗಿ ಅವರು ಆಗಲಿಲ್ಲ ಸೊ ಹೀಗೆ ಸಾಧು ಕೋಂಕ್ಲಾ ಸರ್ ಅವರಿಗೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಎರಡನೇದಾಗಿ ನಮ್ಮ ಡಿ ಡಿ ಒ ಪಿ ಅಂತ ಹೇಳ್ತಾರೆ ಭಾಳ ಜನ ಅದು ತಪ್ಪು ಡಿ ಒ ಸಿ ಡೈರೆಕ್ಟ್ರ್ ಆಫ್ ಸಿನಿಮಾಟೋಗ್ರಫಿ ಡೈರೆಕ್ಟ್ ಫೋಟೋಗ್ರಫಿ ಅಂತ ಹೇಳ್ತಾರೆ ಡೈರೆಕ್ಟ್ರ್ ಆಫ್ ಸಿನಿಮಾಟೋಗ್ರಫಿ ನಮ್ಮ ಉದಯಲಿಲ್ಲಾ ಸರ್ ಅವರಿಗೆ ಥ್ಯಾಂಕ್ ಯು ವೆರಿ ಮಚ್ ಏಕೆಂದರೆ ಅವರ ಒಂದು ಈ ಸಿನಿಮಾದಲ್ಲಿ ಆಫ್ಟರ್ ಮ್ಯೂಸಿಕ್ ಇಟ್ ಆಸ್ ಗೋಯಿಂಗ್ ಟು ಬಿ ದ ಸಿನಿಮಾಟೋಗ್ರಫಿ ಅದು ಅತ್ಯದ್ಭುತವಾಗಿ ಅವರು ಸೆರೆ ಹಿಡಿದಿದ್ದಾರೆ ಸೊ ಹಾಗೆ ನಮ್ಮ ಎಡಿಟರ್ ಅರ್ಜುನ್ ಅವರು ಪ್ರತಿಯೊಬ್ಬರು ನಮ್ಮ ತಂಡ ಕೆಲಸ ಮಾಡಿದ ಸಹ ನಟರು ಎಲ್ಲ ಇಲ್ಲೇ ಕೂತಿದ್ದಾರೆ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ನನ್ನ ನಿರ್ದೇಶಕರು ನನ್ನ ಪರ್ಸನಲ್ ಸ್ಟಾಫ್ನ ಕಾಂತಣ ಆಗಿರ್ಬೋದು ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಆಮೇಲೆ ಇನ್ನೊಂದು ಧನ್ಯವಾದ ಹೇಳೋಕೆ ಅಂತ ನನ್ನ ನಿರ್ಮಾಪಕರಿಗೆ ನಾಲ್ಕನೇ ತಾರೀಕು ನಾನು ಹುಟ್ಟಿದಬ್ಬ ಸೊ ಮೂರನೇ ತಾರೀಕು ಸಿನಿಮಾ ರಿಲೀಸ್ ಮಾಡ್ತಾಯಿದ್ರೆ ಸೊ ಅದು ನನಗೆ ಕೊಟ್ಟಿರುವಂತ ಒಂದು ಅತ್ಯದ್ಭುತ ಗಿಫ್ಟ್ ಹೇಳ್ಬೋದು ಥ್ಯಾಂಕ್ ಯು ಸರ್ ನನಗೆ ನನ್ನ ಈ ಸರಿ ಹುಟ್ಟುಹಬ್ಬಕ್ಕೆ ಒಂದು ಅತ್ಯದ್ಭುತವಾದ ಒಂದು ಸಿನಿಮಾವನ್ನು ಕೊಟ್ಟಿದ್ದೀರಾ ಅದನ್ನು ನಾನು ಜನಗಳಿಗೆ ಕೊಟ್ಟು ನನ್ನ ಕಡೆಯಿಂದ ಅವರಿಗೆ ಕೊಟ್ಟು ಅವ್ರ ಕಡೆಯಿಂದ ನನ್ನ ಹುಟ್ಟುವ ಬಗ್ಗೆ ಆಶೀರ್ವಾದಗಳನ್ನು ಅವ್ರು ಕೊಟ್ಟು ಸಿನಿಮಾವನ್ನು ಒಂದು ಬಂದು ನೋಡಿ ಎಂಜಾಯ್ ಸಕ್ಸಸ್ ಫೇಲಿಯರ್ ನಮ್ಮ ಕೈಲಿಲ್ಲ ಸಿನಿಮಾ ಎಲ್ಲ ಅವ್ರ ಧಕ್ಕೆಗೆ ಆಗ್ತಾ ಇದ್ದೀವಿ ಅವರು ಬಂದು ಸಿನಿಮಾವನ್ನು ನೋಡಿ ಒಂದು ಛಾಪ್ ಓದಿದ್ದಾರೆ ಸಿನಿಮಾ ಗ್ಯಾರಂಟಿ ಚೆನ್ನಾಗಿ ಏಕೆಂದರೆ ನನಗೆ ತುಂಬ ಅದರ ಮೇಲೆ ಒಂದು ಬಿಲೀಫ್ ಇದೆ ಈ ಸಿನಿಮಾ ಮೇಲೆ ಆ್ಯಂಡ್ ಡೆಫಿನೆಟ್ಲಿ ಲೇಡೀಸಿಗೆ ತುಂಬ ಇಷ್ಟ ಆಗುತ್ತೆ ಸಿನಿಮಾ ಅದಂತೂ ಗ್ಯಾರಂಟಿಡು ಲೇಡೀಸ್ ಬಂದು ದಯವಿಟ್ಟು ಸಿನಿಮಾವನ್ನು ನೋಡಿ ನೀವಂತೂ ಖಂಡಿತ ಇಷ್ಟಪಡ್ತೀರ ಸಿನಿಮಾ ಸೊ ಹೀಗೆ ಸಿನಿಮಾ ಬಗ್ಗೆ ನನಗೆ ಹೇಳಿದ್ದು ನನ್ನ ಕ್ಯಾಂಗೂರು ಸಿನಿಮಾ ಬಗ್ಗೆ ಮತ್ತು ಈ ಒಂದು ವೇದಿಕೆ ಮೇಲೆ ಇನ್ನೊಂದಿನ ಭಾಳ ಸ್ಪಷ್ಟತೆ ಮಾಡಬೇಕು ಅಂತ ನನಗೆ ಅನ್ನಿಸ್ತು ಅದನ್ನು ನಮ್ಮ ನಿರ್ದೇಶಕರು ಮಾತಾಡಿದೆ ಇಲ್ಲ ಸರ್ ಹೇಳಿ ಅದನ್ನು ಅಂತ ಹೇಳಿದ್ರು ನನ್ನ ಕೆಲವು ಯೂಟ್ಯೂಬ್ ಮಿತ್ರರು ಇಲ್ಲಿ ಬಂದಿದ್ದಾರೆ ಭಾಳ ವರ್ಷಗಳ ಹಿಂದೆ ಒಂದು ಚಿಕ್ಕದಾಗ ಕಾಂಟ್ರವರ್ಸಿ ಆಗಿತ್ತು ನಿಮಗೆಲ್ಲ ಗೊತ್ತಿದೆ ಯೂಟ್ಯೂಬ್ ಅವ್ರ ಜೊತೆ ನನ್ನ ಮುಂದುವರೆದ ಅಧ್ಯಾಯ ಚಿತ್ರ ರಿಲೀಸ್ ಆದಾಗ ಕೆಲವರು ಯೂಟ್ಯೂಬರ್ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದರು ಸೊ ಅವ್ರ ವಿರುದ್ಧ ನಾನು ಸ್ವಲ್ಪ ಹಾರ್ಷಾಗಿ ಮಾತಾಡಿದ್ದೆ ಅದು ಬರೀ ಕೆಲವರು ಯೂಟ್ಯೂಬರ್ಸ್ ಬಗ್ಗೆ ಮಾತಾಡಿದ್ದೆ ಅದನ್ನು ಕೆಲವ್ರು ಏನು ಮಾಡಿದ್ರು ನಾನು ಎಲ್ಲಾ ಯೂಟ್ಯೂಬರ್ಸ್ ಬಗ್ಗೆ ಮಾತಾಡಿದ್ದೀನಿ ಅಂದ್ಬಿಟ್ಟು ಅದನ್ನು ಭಾಳ ದೊಡ್ಡದಾಗಿ ಪ್ರೊಜೆಕ್ಟ್ ಮಾಡಿಬಿಟ್ಟು ಯೂಟ್ಯೂಬರ್ಸಲ್ಲಿ ಭಾಳಷ್ಟು ಜನಕ್ಕೆ ನನ್ನ ಮೇಲೆ ಒಂದು ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯತೆ ಹುಟ್ಟಿದ್ರು ಹುಟ್ಟಿತ್ತು ಅದನ್ನು ಈ ವೇದಿಕೆ ಮೇಲೆ ಕ್ಲಿಯರ್ ಮಾಡೋದಕ್ಕೆ ಹೆಲ್ ನಾನು ತುಂಬ ಇಷ್ಟಪಡ್ತೀನಿ ಅವತ್ತು ನಾನು ಮಾತಾಡಿದ್ದು ಕೆಲವು ಯೂಟ್ಯೂಬರ್ಸ್ ಬಗ್ಗೆ ಎಲ್ಲ ಯೂಟ್ಯೂಬರ್ಸ್ ಬಗ್ಗೆ ನಾನು ಮಾತಾಡಲಿಲ್ಲ ಹಾಗೆ ಮಾತಾಡಿದರೆ ನನಗೆ ಕೆಲವು ಯೂಟ್ಯೂಬರ್ಸ್ ಮಿತ್ರರು ಬರ್ತಾ ಇರಲಿಲ್ಲ ಸೊ ದಯವಿಟ್ಟು ಕೆಲವರಿಗೆ ನಾನು ಅದನ್ನು ಹಾರ್ಷಾಗಿ ಮಾತಾಡಿದ್ದೀನಿ ಇವತ್ತಿಗೂ ನಾನು ಅದಕ್ಕೆ ಬದ್ಧ ಯಾಕೆಂದರೆ ಅವ್ರು ಮಾಡಿದ್ದು ತಪ್ಪು ಅದಕ್ಕೆ ನಾನು ಇವತ್ತಿಗೂ ಅದನ್ನು ಹೇಳ್ತೀನಿ ಅವ್ರು ತಪ್ಪು ಅಂತ ಬಟ್ ನಾನು ಅದು ಎಲ್ರಿಗೂ ಅಂತ ಹೇಳಲಿಲ್ಲ ದಯವಿಟ್ಟು ಅದನ್ನು ಇವತ್ತು ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ ಸೊ ಎಲ್ರಿಗೂ ಅಂತ ಹೇಳಲಿಲ್ಲ ನಾನು ಕೆಲವರು ಅಂತ ಹೇಳಿದ್ದು ಸೊ ಆ ಕೆಲವರಿಗೆ ಬಿಟ್ಟು ಇನ್ಮಿಕ್ಕದವ್ರಿಗೆ ಕರೆಕ್ಟ್ ಆಗಿದ್ದರೆ ದಯವಿಟ್ಟು ನನಗೆ ಕ್ಷಮಿಸಿ ನಾನು ಏಕೆಂದರೆ ನಾವು ಇವತ್ತು ಎಲ್ಲರೂ ಕೈ ಹಿಡ್ಕೊಂಡು ನಾವು ಸಿನಿಮಾಗಳನ್ನ ಮುಂದಕ್ಕೆ ಮುಂದುವರೆ ಮುಂದುವರಿಸಬೇಕಾಗುತ್ತೆ ಏಕೆಂದರೆ ಇವತ್ತು ಓ ಟಿ ಟಿ ಇರೋ ಒಂದು ಸಂದರ್ಭದಲ್ಲಿ ನಮ್ಮ ಚಿತ್ರಗಳಿಗೆ ಕರ್ನಾಟಕದಲ್ಲಿ ಅಲ್ಲ ನಮ್ಮ ಕರ್ನಾಟಕದಲ್ಲಿ ಥಿಯೇಟರ್ಗಳಿಗೆ ಯಾರೂ ಬರ್ತಾಯಿಲ್ಲ ಸೊ ಹಾಗೆ ನಮ್ಮ ಯೂಟ್ಯೂಬ್ ಮಿತ್ರರು ಎಲ್ಲರೂ ಅದನ್ನು ನಮ್ಮ ಜೊತೆ ಸೇರಿ ಅದನ್ನು ನಮಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ ಸೊ ಈ ವೇದಿಕೆ ಮೇಲೆ ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಇದ್ದೆ ಅದನ್ನು ಕ್ಲಿಯರ್ ಮಾಡಿದ್ದೀನಿ ಸೊ ದಯವಿಟ್ಟು ಎಲ್ರಿಗೂ ಅಂತ ನಾನು ಹೇಳಿಲ್ಲ ಕೆಲವರು ಅಂತ ಹೇಳಿದ್ರು ಸೊ ಹಾಗೆ ಅದನ್ನು ಕ್ಲಿಯರ್ ಮಾಡಿದ್ದೀನಿ ತಕ್ಕೊತೀನಿ ದಯವಿಟ್ಟು ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ ಹಾಗೆ ನನ್ನ ಸಿನಿಮಾ ಕಾಂಗ್ರೋಗೆ ದಯವಿಟ್ಟು ನಿಮ್ಮೆಲ್ಲ ಸಪೋರ್ಟ್ ಬೇಕು ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಸಿನಿಮಾವನ್ನ ಬೆಳೆಸಿ ಕನ್ನಡ ಚಿತ್ರಗಳನ್ನು ಬೆಳೆಸಿ ಉಳಿಸಿ ಜೈ ಹಿಂದ್ ಜೈ ಮಾತಾ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ